ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮಂಡೇ ಅಲ್ವಾ, ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಕರೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ತಗ್ನಿಕಾಳು ಚೆಲ್ಲಿಂದ ಹೇಳಿದ್ವಲ್ಲ, ತಗ್ನಿಕಾಳು ಹಾಕಿದ್ದೀವಿ ಅಂತ ಮಾಮೂಲಿ ಹಸುಗಳಿಗೆ. ಅದಕ್ಕೆ ಯಾಕೋ ಇದು ಮಳೆ ಏನು ಅಷ್ಟೊಂದು ಬಂದಿಲ್ವಲ್ಲ, ಹುಟ್ಟಲ್ಲ ಅಂದ್ಬಿಟ್ಟು ಲೈಟಾಗಿ ನೀರು ಹಾರ್ಸೋಣ ಅಂತ ಇನ್ನೊಂದು ತಗೊಂಡೋಗ್ತೀನಿ. ಬೆಳೆ ಹಾಕಿದ್ದೀನಿ, ಕರೆಂಟ್ ಹೋಯ್ತು, ಮತ್ತು ಆ ಕಡೆ ಗಿಡನ ಅಂತ ಹೇಳಿ ಆರೈತೆ ಒಂದು ಸ್ವಲ್ಪ, ಪರವಾಗಿಲ್ಲ ಸ್ವಲ್ಪ, ಆಮೇಲೆ ಹುಟ್ಟಲ್ಲ ಅಂತ. ಆರೈತೆ, ಚೆನ್ನಾಗಿ ಆರುತ್ತೆ ಒಂಥರ ಮಳೆ ಥರ. ಮಳೆ ಬರುವಾಗ ಎಷ್ಟು ಸಣ್ಣ ಸಣ್ಣಕ್ಕಿರುತ್ತೆ ಆ ಥರ ಚೆನ್ನಾಗಿ ಆರುತ್ತೆ. ಅಲ್ಲಿ ಮುಂದಕ್ಕೆ ಇಡಬೇಕು, ಆ ಕಡೆಗೆ ಇನ್ನೊಂದು ತುಂಡೈತಲ್ಲ ಆ ಕಡೆಗೆ ಇಡೋಣ ಅಂತ ಇನ್ನೊಂದು ತಗೊಬಂದಿದ್ದೀನಿ. ಇದ್ರೊಳಗೆ ಹೋಗೋಕ್ಕಾಗಲ್ಲ, ನೀರು ಬೇರೆ ಐತಲ್ಲ, ನಡ್ಕೊಂಡು ಹೋಗೋಕ್ಕಾಗಲ್ಲ ಇದರಲ್ಲಿ. ಇವತ್ತಿಂದ ಬೇರೆ ಮಳೆ ಅಂತಪ್ಪ, ಅದಕ್ಕೆ ಇನ್ನು ಏನೋ ಒಂಥರ ಇವತ್ತು ಒಂಥರ ಚೇಂಜಾಗಿ ಕಾಣ್ತೈತೆ ಫುಲ್ಲು. ಅಷ್ಟೊಂದು ಗಾಳಿ ಸೋನೆ ಎಲ್ಲ ಬರ್ತಾಯಿತ್ತು ನೆನ್ನೆಗೆ ಲಾಸ್ಟಾಗಿ, ಇವತ್ತು ಬೇರೆ ಮಳೆ. ಮಳೆ ಬರುತ್ತೋ ಬರಲ್ವೋ ಇನ್ನು ಮುಂದೆ ಗೊತ್ತಿಲ್ಲ. ಅದಕ್ಕೆ ಒಣಗೋಗಿದೆ, ಅಷ್ಟೊಂದೇನು ಸೋನೆ ಏನು ಬಂದಿಲ್ಲ. ಆಮೇಲೆ ತಗ್ನಿಕಾಳು ಜೋಳ ಮಿಕ್ಸ್ ಮಾಡಿ ಹಾಕಿದ್ದೀವಿ ಹಸುಗಳಿಗೆ, ಆಮೇಲೆ ಹುಟ್ಟೋದೇ ಇಲ್ಲ. ಆಮೇಲೆ ಇದು ನೋಡೋಣ, ಕರೆಂಟು ಹೋಗೈತೆ, ಅದು ಬರೋವಷ್ಟರೊಳಗೆ ಆ ಕಡೆಗೆ ಹಾಕ್ಬಿಡ್ತೀನಿ ಪೈಪ್. ಹಾಕ್ತೆ, ಪೈಪ್ ಹಾಕಿದ್ದೀನಿ, ಯಾಕೋ ಕರೆಂಟ್ ಬರಲೇ ಇಲ್ಲ, ಹೋಗಿದ್ದು ಜೋಡಿಸಿದ್ದೀನಿ, ಕರೆಂಟ್ ಬಂದಾಗ ಹೋಗುತ್ತೆ. ಇಲ್ಲಿ ನಮ್ಮ ತೋಟದ ಹತ್ರ ಹೋಗ್ತಾ ಇದ್ವಿ ಸಬ್ಬೆ ಕುಯ್ಕೊ ಬರೋಕ್ಕೆ. ಅದು ಸ್ವಲ್ಪ 1 ಕಿಲೋಮೀಟ್ರಷ್ಟು ದೂರ. ಇಲ್ಲೊಂದು ಅರ್ಧ ಎಕರೆ ಇದೆ. ಸಬ್ಬೆ ಕುಯ್ಕೊಂಡು ಹೋಗೋಣ ಅಂತ ಹೋಗ್ತಾ ಇರ್ತೀವಿ. ನಮ್ಮಮ್ಮನೂ ಬಂದೈತೆ. ಚೆನ್ನಾಗಿತ್ತು, ಚಿಕ್ಕ ಚಿಕ್ಕವರು ಇರುವಾಗನೇ ಚೆನ್ನಾಗಿತ್ತು. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಒಂಥರ ಚೆನ್ನಾಗಿತ್ತು ಅವಾಗ. ಫುಲ್ಲು ಹಳ್ಳದಲ್ಲೆಲ್ಲ ನೀರು ಹರಿಯೋದು ಜುಳು ಜುಳು ಅಂತ ಚೆನ್ನಾಗಿತ್ತು. ಅಲ್ಲಿ ಹೋಗ್ತಾ ಐತೆ ನಮ್ಮಮ್ಮ. ಇಲ್ಲೊಂದು ಹೊರೆ ಐತೆ, ಒಂದು ಹೊರೆ ಮಾತ್ರ ಹಾಕಿದ್ದೀನಿ ಅಷ್ಟೇ. ಅದು ತಗ್ನಿ ಗಿಡ ಮತ್ತು ಶಬ್ಬೆ ಹೆಂಗೆ ತಿಂತವ್ರೆ. ಆಯಿತು, ಮೇವೆಲ್ಲ ಹಾಕ್ತೆ ಇವಾಗ. ತಗ್ನಿಕಾಳು ತಳ್ಳು ಬಿಡ್ಸೋಕೆ ಹೋಗ್ಬೇಕು, ಹೋಗ್ತಾಯಿದ್ದೀನಿ ಇವಾಗ. ಅದೇ ಗೊತ್ತಿರೋರ್ದೇ, ಅವರು ನಮಗೆ ಬರ್ತಾರೆ ಕೆಲಸ ಮಾಡ್ಕೊಳಕ್ಕೆ, ಅದಕ್ಕೆ ನಾವು ಹೋಗ್ತೀವಿ, ನಮ್ಮಮ್ಮ ನಾನು ಹೋಗ್ತಾಯಿದ್ದೀವಿ ಇವಾಗ.
ಸತ್ತಲ್ಲ ಅವಳು ಅಲ್ಲಿ ಮಂಗಳೂರಲ್ಲೇ ಅವು ಮದುವೆ ಅವು ನಾಯ್ಕನು ಅವರು ನಿಂಗಣ್ಣ ಹೆಂಡ್ತಿ ಅವರೆಲ್ಲ ಅಲ್ಲೇ ಇರ್ತಾರಲ್ಲ ಶಂಕಿರಣ್ಣರ.
ತಮ್ಮಣ್ಣ ಐಮರಿ ನಿಮ್ಮ ಮನ್ಯಾಗ ಐಮರಿನು ಅಲ್ಲಿ ಹಾಂ ಹೇಳ್ತಾ ಏನು
ಹ್ಞೂ, ಅದೇ ಸತ್ಲಲ್ಲ ಬೆಂಕಿ. ಅವಳು ತರೀಕೆರೆ ಕೊಟ್ಟಿತ್ತು. ನಾವು ಎಣ್ಣೆ ಕುಡ್ಕೊಂಡು ಬೆಂಕಿ ಇಟ್ಕೊಂಡು ಬಂದ್ವಿ. ಒಂದು ಗಂಡು ಹುಡ್ಗಕ್ಕನ ಒಂದು ಹೆಣ್ಣು ಹುಡುಗ ಇದಾವೆ, ಎರಡು ಇದಾವೆ.
ಎರಡ ಒಂದು ಗಂಡು ಒಂದು ಹೆಣ್ಣು.
ಎರಡು ಇದಾವೆ.
ಚೆನ್ನಾಗೇ ತಿಂತೈತೆ ಕುರಿ, ಹಸಿ ಕಾಳಲ್ವಾ?
ಬಾಳಲ್ಲ ಕಣೆ.
ಚೆನ್ನಾಗಿರುತ್ತಲ್ಲ, ಸಿಹಿ ಸಿಹಿ ಆಗುತ್ತಲ್ಲ, ಅದಕ್ಕೆ ತಿನ್ನೋದು.
ಒಂಚೂರು ಹಂಗೆ ಉಪ್ಪಾಕಿ ಇದು ಒಂದು ಬೇಕು ಮಾಡ್ಬಿಡಕ್ ನಾವು.
ಏನು ಮಾಡೋಣವ?
ಹಂಗೆ ಸಪ್ಪೆ ಸಾರು ಮಾಡಿ ಇವತ್ತು ಕಾಳಂಗೆ ಬೇಕು.
ಓ ಆಯ್ತು.
ವಾಂತಿ ಬರಂಗೆ ಆಗ್ಬಿಡ್ತು ನಂಗೆ. ಉಣ್ಣಕ್ಕಾಗಲ್ಲ, ಅದು ಏನೋ ಕಣವಾಗತ್ತೆ.
ನಿಂಗೇನು ವಾಂತಿ ಬರಲ್ಲ ಹೇಳು. ಸೊಪ್ಪರ ಹಾಕ್ತಾ ಸೊಪ್ಪಿನ ಸಾರು ದಿನ ಮಾಡ್ಬೋದಿತ್ತು.
ನೋಡು, ಸೊಪ್ಪಿನ ಸಾರು ಆದ್ರೆ ಇಷ್ಟ ಉಣ್ತೀನಿ ನೋಡಿ.
ಅದಕ್ಕೆ ಹೇಳಿದ್ದು, ಸೊಪ್ಪಿನ ಸಾರು ಮಾಡಿದ್ರೆ ದಿನ ಮಾಡ್ಬೋದು. ಏನೋ ಸಂಜೆ ಮಳೆ ಬರಂಗೆ ಕಾಣ್ತಿತ್ತಪ್ಪ.
ಚಲೋ
ಸಂಜೆ ಮಳೆ ಬರುತ್ತೆ.
ಅದೇ ಇದು ಸರ್ಕಾರ ಬೇಕಿತ್ತದು.
ಏನು ಹಾಕಲಿಲ್ಲ ಕಮ್ಮಿ ಅಲ್ಲ
ಇದು ಮಳೆ ಬಂದ್ರೆ ಗರಿ ಮೇಲೆ ಇದು ಎಲೆ ಮೇಲೆ ಮನ್ಸು ಕಾಣ್ತಲ್ಲ.
ಈ ಮಳೆ ಎಲ್ಲಿ ಬರುತ್ತೆ? ಸಾನೆ ಬರುತ್ತೆ ಅಷ್ಟೇ, ಅಷ್ಟು ಜೋರಾಗೆಲ್ಲ ಎಲ್ಲಿ ಬರುತ್ತೆ?
ತಿಂತ ಸಿಹಿ ಆತಲ್ಲ ಅದೇನಲ್ಲ ಇಲ್ಲ ಒಕ್ಕಡೆಲ್ಲ ಕಟ್ಕೊಂಡು ನೋಡಮ್ಮ.
ತಗ್ನಿಕಾಯಿ ತಳ್ಳು ಬಿಡಿಸ್ತಾ ಇದ್ದೀವಿ. ಸಿಹಿ ಸಿಹಿ ಇರುತ್ತಲ್ಲ, ಚೆನ್ನಾಗಿ ತಿಂತೈತೆ ಕುರಿ ಮರಿ. ಇವಾಗ 5 ಗಂಟೆ ಅಲ್ವಾ, ಅದಕ್ಕೆ ಏನೋ ಒಂಥರ ಮೋಡ ಎಲ್ಲ ಮುಚ್ಕೋತೈತಪ್ಪ. ಏನೋ ಒಂಥರ ತಣ್ಣ ಗಾಳಿ ಬೀಸ್ತೈತಿ ಇವಾಗ.
ಒಮ್ಮೊಂದು ಅಲ್ಲಿಂದ.
ವಾ ಎಲ್ಲ ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ. ಕುಡಿತಾ ಇರ್ತಾಳೆ ಹಾಲು ಸುಮ್ಮನೆ. ಕುಣಿತಳಲ್ಲಪ್ಪ.
ಮೇವೆಲ್ಲ ಹಾಕ್ತೆ ಕಟ್ಟಾಕ್ಬೇಕು ಒಳಗಡೆ ಇವಾಗ. ಮನ್ಗವ್ರೆ, ಒಳಗೆ ಕಟ್ಟಾಕ್ತೀನಿ. ಏಯ್, ಸರಿ. ಏಯ್, ಈ ಥರ ಆಡ್ತೆ. ಇಲ್ಲಿ ಬಾ. ಏಯ್.
ಹೆಂಗೆ ಆಡ್ತಾವಳೆ, ಹಾಲು ಕುಡ್ಸಿದ್ದೀನಿ ಹಂಗಾದ್ರೆ ಹೆಂಗೆ ಆಡ್ತಾವಳೆ. ಎಲ್ಲ ಕೆಲಸ ಆಯಿತು, ಹಸುಗಳಿಗೆಲ್ಲ ಮೇವೆಲ್ಲ ಹಾಕ್ದೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಂಗೆ ತಿಂತಾವಳೆ ಕೈನೇ. ಏಯ್ ಗುದ್ದುತ್ತೀಯಾ?